ಸುಳ್ಳು ಜಾಹೀರಾತನ್ನು ನೀಡಿದಂತ ಕಾಲೇಜುಗಳಿಗೆ, ಸುಳ್ಳು ಜಾಹೀರಾತನ್ನು ನೀಡಿದಂತ ಕಾಲೇಜುಗಳಿಗೆ
ಇಂದು ಧಾರವಾಡದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ವೈದ್ಯಕೀಯ ಸೀಟುಗಳ ಕುರಿತು ದಿನಪತ್ರಿಕೆಗಳಲ್ಲಿ ಸುಳ್ಳು ಜಾಹೀರಾತುಗಳನ್ನು ನೀಡಿ ಪೋಷಕರು ಮತ್ತು ವಿದ್ಯಾರ್ಥಿಗಳನ್ನು ಅಕ್ರಮವಾಗಿ ತನ್ನತ್ತ ಸೆಳೆಯುವ ಧೋರಣೆಯನ್ನು ವಿರೋಧಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಧಾರವಾಡ ನಗರ ಪದವಿ ಪೂರ್ವ ಉಪನಿರ್ದೇಶಕರ ಕಚೇರಿಯ ಎದುರಿಗೆ ಪ್ರತಿಭಟನೆಯನ್ನು ನಡೆಸಿದರು.
ಸಾಯಿರಾಮ್ ಡೆವಲಪರ್ಸ್ ಹಾಗೂ ಬಿಲ್ಡರ್ಸ್ ಅವರಿಂದ ಇಲ್ಲಿ ವಿಶೇಷ ದರದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ನಿಮ್ಮಿಷ್ಟದ ಪ್ಲಾಟುಗಳು ಲಭ್ಯವಿದೆ. ಹಾಗಾದರೆ ಸಂಪರ್ಕಿಸಿ ಸಾಯಿರಾಮ್ ಡೆವಲಪರ್ಸ್, ಓಸ್ವಾಲ್ ಟವರ್, ಎರಡನೇ ಮಹಡಿ, Jubilee Circle, Dharwad. Mobile number 7026657799.
ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಕುರಿತು ಕ್ರಮ ಕೈಗೊಳ್ಳಲು ಮನವಿಯನ್ನು ಮಾಡಿಕೊಳ್ಳಲಾಯಿತು.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನದ ನ್ಯಾಯಯುತ ಹೋರಾಟ ಏನಂದ್ರೆ, ಇವತ್ತು ಧಾರವಾಡ ಶಿಕ್ಷಣ ನಗರಿ ವಿದ್ಯಾಕಾಶಿ ಅಂತ ಇವತ್ತು ಹೇಳ್ಕೊಡುವಂತ ನಮ್ಮ ಧಾರವಾಡದಲ್ಲಿ ಇವತ್ತು ಶಿಕ್ಷಣ ವ್ಯಾಪಾರಿಗಳತ್ತ ಸಾಗುತ್ತಿದೆ. ಯಾಕಂದ್ರೆ ಕಳೆದ ನಾವು 9 ತಿಂಗಳಿಂದ ಇವತ್ತು ಸೈನ್ಸ್ ಕಾಲೇಜು ವಿದ್ಯಾ ಹಂಚಿನಮನಿ ಕಾಲೇಜ್ ಇದೆ, ಆ ಕಾಲೇಜು ಇವತ್ತು ಬಹಿರಂಗವಾಗಿ ವಿಜಯ ಕರ್ನಾಟಕ ವಿಜಯವಾಣಿ ತಮ್ಮ ಒಂದು ಕರಪತ್ರದಲ್ಲಿ ಸುಳ್ಳು ಹೇಳಿಕೆ ಏನಂದ್ರೆ, ನಮ್ಮ ಕಾಲೇಜಿನಿಂದ ಪ್ರತಿ ವರ್ಷ 150 ಮಕ್ಕಳು ಮೆಡಿಕಲ್ ಸೀಟ್ಗೆ ರೆಫರ್ ಆಗ್ತಾರೆ ಅಂತ ಅವರು ಜಾಹೀರಾತಲ್ಲಿ ಕೊಡ್ತಾರೆ. ಅದು ಸುಳ್ಳಾಗಿದೆ. ಯಾಕಂದ್ರೆ ಇವತ್ತು ಇಡೀ ಧಾರವಾಡ ಜಿಲ್ಲೆಯಲ್ಲಿ ಎಲ್ಲ ಕಾಲೇಜುಗಳ ಒಂದು ಪಟ್ಟಿಯನ್ನು ತಗೊಂಡ್ರೆ ಒಂದು 100 ವಿದ್ಯಾರ್ಥಿಗಳು, ಹಬ್ಬ ಬಂದರೆ 110 ವಿದ್ಯಾರ್ಥಿಗಳು ಇವತ್ತು ಮೆಡಿಕಲ್ ಸೀಟ್ಗೆ ಎಲ್ಲ ಕಾಲೇಜು, ಇಡೀ ಧಾರವಾಡ ಜಿಲ್ಲೆ ಎಲ್ಲ ಕಾಲೇಜು ಸೇರಿ ಒಂದು ರೆಫರ್ ಆಗ್ಬೋದು. ಆದರೆ ಇವತ್ತು ವಿದ್ಯಾಕಾಶಿ ಅಲ್ಲಿ ಇವತ್ತು ಏನು ಇದು ಶ್ರೀಮತಿ ವಿದ್ಯಾ ಹಂಚಿನಮನಿ ಕಾಲೇಜ್ನವರು ಏನಿದ್ದಾರೆ, ಇವರು ಸುಳ್ಳು ಜಾಹೀರಾತನ್ನು ನೀಡಿ ಜನರನ್ನ, ಪಾಲಕರನ್ನ ಇವತ್ತು ತಪ್ಪು ದಾರಿಗೆ ಎಳೆದು ಅಲ್ಲಿ ತಮ್ಮ ಒಂದು ಏನು ಅಡ್ಮಿಷನ್ಗೋಸ್ಕರ, ತಮ್ಮ ಅಡ್ಮಿಷನ್ಗೋಸ್ಕರ ಸುಳ್ಳು ಜಾಹೀರಾತು ನೀಡಿ ಇವತ್ತು ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಈ ಮೋಸಕ್ಕೆ ಇವತ್ತು ನಮ್ಮ ಇಲ್ಲಿ ಅಧಿಕಾರಿಗಳಾದಂಥ ಪದವಿ ಪೂರ್ವ ಕಾಲೇಜು ಅಧಿಕಾರಿಗಳಂತ ಏನು DDP ಅವರು ಇದ್ದಾರೆ, ಇವರಿಗೆ ನಾವು ಹಲವು ಬಾರಿ ಇವತ್ತು ನಾವು ಅವರಿಗೆ ಎಚ್ಚರಿಕೆಯ ಒಂದು ಮನವಿ ಮಾಡಿದ್ವಿ. ಏನಂದ್ರೆ ತಾವು ಇದನ್ನ ಸರಿಯಾಗಿ ಏನು ಇದನ್ನ ಒಂದು ಅವರಲ್ಲಿ ವಿಚಾರಣೆ ಮಾಡಿ ಇದನ್ನು ಸಾರ್ವಜನಿಕರಿಗೆ ಇವತ್ತು ನ್ಯಾಯಯುತ ಒಂದು ಹೇಳಿಕೆಯನ್ನು ಒಂದು ಪ್ರತಿರೂಪವನ್ನು ತಾವು ಅಲ್ಲಿ ಕೊಡಬೇಕಾಗಿ ಅವರನ್ನು ಕೇಳ್ಕೊಂಡ್ವಿ. ಆದರೆ ಇವತ್ತಿನವರೆಗೂ 9 ತಿಂಗಳಿಂದ ಆ ಪೇಪರನ್ನು ಅಲ್ಲೇ ಇಟ್ಕೊಂಡು ಅವರ ಮೇಲೆ ಯಾವುದೋ ಒಂದು ನಿರ್ದಾಕ್ಷಿಣ್ಯ ಕ್ರಮ ಇಲ್ಲ. ಹಾಗೆ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಹೇಳಿಸಿದ್ರು ಕೂಡ ಅವರು ಯಾವ ಒಂದು ಉದ್ದೇಶಕ್ಕೂ ಯಾವ ಒಂದು ಒತ್ತಡಕ್ಕೂ ಮಣಿದು ಇವತ್ತು ಅಂಥ ಕಾಲೇಜುಗಳನ್ನು ಇವತ್ತು ಏನು ಮಾಡಿದ್ದಾರೆ, ಅವರನ್ನು ಪೋಷಿಸುವಂಥ ಕೆಲಸವನ್ನು ಇವತ್ತು ನಮ್ಮ ಧಾರವಾಡ ಜಿಲ್ಲೆಯ ಒಂದು DDP ಇದ್ದಾರೆ. ಇವತ್ತು ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ಏನು ಅಂದರೆ ಲೋಪೆಸಗಿದ್ದಾರೆ. ಹೀಗಾಗಿ ಇಂಥ ಒಂದು ಅಧಿಕಾರಿಯಲ್ಲಿ ನಮ್ಮ ಧಾರವಾಡ ಜಿಲ್ಲೆಗೆ ಬೇಡ ಅಂತೇಳಿ ನಮ್ಮ ಒಂದು ಸ್ಪಷ್ಟ ಇವತ್ತು ನಾವು ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಮನವಿ ಮಾಡ್ತಾ ಇದ್ದೇವೆ. ಯಾಕಂದರೆ ಇಂಥವರಿಂದ ಇವತ್ತು ಹಲವು ಪಾಲಕರು ಸಾಲ ಗೀಲ ಮಾಡಿ ಅವರ ಮಕ್ಕಳನ್ನ ಇಂಥ ಒಳ್ಳೆ ಕಾಲೇಜಿನ ಮಗು ಇಲ್ಲಿ ಕಲ್ತ್ರೆ ಮೆಡಿಕಲ್ ಸೀಟಿಗೆ ಹೋಗುತ್ತೆ ಅನ್ನೋ ಒಂದು ಸುಳ್ಳು ಭರವಸೆಯಲ್ಲಿ ಇವರ ಸುಳ್ಳು ಜಾಹೀರಾತುಗಳನ್ನು ನೋಡಿ ಇವತ್ತು ಅವರೇನು ಪಾಲಕರು ಏನು ಮೋಸ ಆಗ್ತಾ ಇದ್ದಾರೆ. ಆ ಮೋಸಕ್ಕೆ ಇವತ್ತು ಈ ವರ್ಷದಿಂದ ಕಡಿವಾಣ ಹಾಕಬೇಕು. ಯಾಕಂದ್ರೆ ಇವತ್ತು ಬರುವ ದಿನಗಳಲ್ಲಿ ಇವತ್ತು SLC ಪರೀಕ್ಷೆ ಇದೆ. ಆ ಪರೀಕ್ಷೆ ಪಾಸಾದ ನಂತರ ನಮ್ಮ ಮಕ್ಕಳು MBBS ಅಲ್ಲಿ ಏನಾದ್ರು ಆಗ್ತಾರೆ, ಸೈನ್ಸಲ್ಲಿ ಓದಿ ಮುಂದುವರಿತಾರೆ, ಏನಾದರೂ ಆಗ್ತಾರೆ ಅಂತೇಳಿ ನಮ್ಮ ಇವತ್ತು ವಿದ್ಯಾಕಾಶ ಧಾರವಾಡದಲ್ಲಿ ಸಾರ್ವಜನಿಕರು ಇವತ್ತು ಪಾಲಕರು ಆ ಒಂದು ಸುಳ್ಳು ಜಾಹೀರಾತಿಗೆ ಮೋಸವನ್ನು ನೋಡಿ ಇವತ್ತು ಇಂಥ ಹಂಚಿಮೆ ಇಂಥ ಹಲವು ಒಂದು ಬೇರೆ ಬೇರೆ ಕಾಲೇಜ್ ಇದೆ ಅಂತ ಸುಳ್ಳು ಜಾಹೀರಾತು ಪಡುವಂಥ ಅಂತ ಕಾಲೇಜ್ಗಳಿಗೆ ಅಡ್ಮಿಷನ್ ಮಕ್ಕಳಿಗೊಂತರ ಅಲ್ಲಿ ಒಂದು ಸ್ಪಷ್ಟ ಒಂದು ಉತ್ತರ ಅಲ್ಲಿ ಇವತ್ತು ಸಾರ್ವಜನಿಕ ಕೊಡೋದಿಲ್ಲ. ಹೀಗಾಗಿ ನಮ್ಮ ಉದ್ದೇಶ ಇಷ್ಟೇ, ಇಂಥ ಅಧಿಕಾರಿ ನಮ್ಮ ಧಾರವಾಡ ಜಿಲ್ಲೆಗೆ ಬೇಡ, ಇಂಥ ಅಧಿಕಾರಿ ವಿರುದ್ಧ ನಮ್ಮದು ಧಿಕ್ಕಾರ ಇರುತ್ತೆ. ಹಾಗೆ ಇಂಥ ಯಾರೋ ಒಂದು ಇದು ಧಾರವಾಡದಲ್ಲಿ ಒಂದು ಅಧಿಕಾರಿ ಬಂದರೆ ಇಂಥ ಎಲ್ಲ ಕಾನೂನು ಎಲ್ಲ ಕಾಲೇಜ್ಗಳಿಗೆ ಕಡಿವಾಣ ಹಾಕುವಂತ ಅಂತ
ಸಾಯಿರಾಮ್ ಡೆವಲಪರ್ಸ್ ಹಾಗೂ ಬಿಲ್ಡರ್ಸ್ ಅವರಿಂದ ಇಲ್ಲಿ ವಿಶೇಷ ದರದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ನಿಮ್ಮಿಷ್ಟದ ಪ್ಲಾಟುಗಳು ಲಭ್ಯವಿದೆ. ಹಾಗಾದರೆ ಸಂಪರ್ಕಿಸಿ ಸಾಯಿರಾಮ್ ಡೆವಲಪರ್ಸ್, ಓಸ್ವಾಲ್ ಟವರ್, 2ನೇ ಮಹಡಿ, Jubilee Circle, Dharwad. Mobile number 7026657799.
ಅಧಿಕಾರಿ ನಮ್ಗೆ ಬರ್ಬೇಕು. ಯಾಕಂದ್ರೆ ಇವತ್ತು ಎಷ್ಟೋ ಜನ ಇವತ್ತು ತಮ್ಮ ಒಂದು ವಿದ್ಯೆಯನ್ನು ಮಕ್ಕಳಿಗೆ ಕಲಿಸ್ಬೇಕಂತಂದ್ರೆ ಇವತ್ತು ಸಾಲ ಗೀಲ ಮಾಡಿ ಅವ್ರ ಇವ್ರ ಕಡೆ ಕೈಕಾಲು ಬಿದ್ದು ಇವತ್ತು ಅಂತ ಒಳ್ಳೆ ಕಾಲೇಜ್ಗೆ ಹಚ್ಚಬೇಕಂತ ಒಂದು ಉದ್ದೇಶ ತಂದೆ ತಾಯಿ ಇರುತ್ತೆ. ಆ ತಂದೆ ತಾಯಿಯಂದರಿಗೆ ಸುಳ್ಳು ಜಾಹೀರಾತುಗಳು ಕೊಡೋ ಮುಖಾಂತರ ಇಂಥ ವಿದ್ಯಾ ಹಂಚೆ ಮನೆ ಕಾಲೇಜಿನವರು ಅಂಥವ್ರನ್ನ ಇವರು ಯಾವ ರೀತಿ ಇವರನ್ನ ಇವರು ಅಧಿಕಾರಿಗಳನ್ನ ಅವರು ಭಯ ಪಡುವಲ್ಲಿದ್ದಾರೆ ಅಂದ್ರೆ ಇವತ್ತಿನವರು 8-9 ತಿಂಗಳು ಆದರೂ ಕೂಡ ಇವತ್ತು DDP ಅಧಿಕಾರಿ ಅವರ ಮೇಲೆ ಯಾವುದೋ ಒಂದು ಕ್ರಮವನ್ನು ತೆಗೆದು ಅಂದರೆ ಆ ಅಧಿಕಾರಿಗಳು ಅಂತ ಒಂದು ಕಾಲೇಜ್ಗಳ ಜೊತೆಗೆ ಕೈ ಜೋಡಿಸಿದಂತೆ ಸ್ಪಷ್ಟವಾಗಿ ಅದು ಕಾಣ್ತದೆ.
Kranti Samachar, Dharwad.